ಜೀವನ ರೂಪಿಸ್ಕೊಳ್ಳೋದಕ್ಕೆ ಅಂತ ಬೆಂಗಳೂರಿಗೆ ಬಂದವರು ವಾಪಸ್ ಊರ್ ಕಾಣಬೇಕು ಅಂತ ಹೊರಟವರೆಲ್ಲ ಮಸಣ ಸೇರ್ತಾರೆ ಅಂದ್ರೆ, ಚಿತ್ರದುರ್ಗದಲ್ಲಿ ಆಗಿರುವ ದುರಂತದ ಬಗ್ಗೆ ಮಾಹಿತಿ ತಿಳಿದು ತೀವ್ರ ದುಃಖವಾಗಿದೆ. ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರಿಗೆ ಸಂತಾಪ ಸೂಚಿಸುತ್ತೇವೆ. ಗಾಯಾಳುಗಳು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ. ಮೃತರ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಗಾಯಾಳುಗಳಿಗೆ ಐವತ್ತು ಸಾವಿರ ಪರಿಹಾರದ ಘೋಷಣೆ ಚಿತ್ರದುರ್ಗ ದುರಂತದಲ್ಲಿ ಸಾವನ್ನಪ್ಪಿರೋರ್ಗೆ. ಓಕೆ, ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿ ನರೇಂದ್ರ ಮೋದಿಯವರು ಈ ರೀತಿ ಸಂತಾಪ ಸೂಚಿಸಿದ್ದಾರೆ. ದುರಂತದ ಮಾಹಿತಿ ತಿಳಿದು ತೀವ್ರ ದುಃಖವಾಗಿದೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರೀತಿ ಪಾತ್ರರನ್ನ ಕಳೆದುಕೊಂಡು ಸಖತ್ ದುಃಖ ಆಗ್ತಾ ಇದೆ, ಅವ್ರಿಗೆಲ್ಲ ಕೂಡ ಸಂತಾಪ ಸೂಚಿಸಿದ್ದಾರೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು. P M N R F ನಿಂದ ಎರಡು ಲಕ್ಷ ಪರಿಹಾರ ಮೃತರ ಕುಟುಂಬಗಳಿಗೆ, ಜೊತೆಗೆ ಯಾರೆಲ್ಲ ಗಾಯಗೊಂಡಿದ್ದಾರಲ್ಲ ಅವರೆಲ್ಲರಿಗೂ ಕೂಡ ಐವತ್ತು ಸಾವಿರ ಪರಿಹಾರದ ಘೋಷಣೆಯನ್ನ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಟ್ವೀಟ್ ಮಾಡೋ ಮೂಲಕ ಸಂತಾಪ ಸೂಚಿಸ್ತಾ ಮೃತ ಕುಟುಂಬಸ್ಥರಿಗೆ ಪರಿಹಾರದ ಘೋಷಣೆ ಕೂಡ ಮಾಡಿದ್ದಾರೆ. ಆ ಟ್ವೀಟ್ ಅನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಅಪಘಾತಕ್ಕೆ ಸಂಬಂಧಪಟ್ಟಂತೆ, ಈ ದುರಂತಕ್ಕೆ ಸಂಬಂಧಪಟ್ಟಂತೆ ಮೃತರ ಆತ್ಮಗಳಿಗೆ ಶಾಂತಿ ಸಿಗಲಿ, ಜೊತೆಗೆ ಯಾರೆಲ್ಲ ಗಂಭೀರವಾಗಿ ಗಾಯಗೊಂಡಿದ್ದಾರಲ್ಲ ಅವರೆಲ್ಲರಿಗೂ ಅವರೆಲ್ಲರಿಗೂ ಕೂಡ ಐವತ್ತು ಸಾವಿರ ಪರಿಹಾರದ ಘೋಷಣೆಯನ್ನ ಮಾಡಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿಯವರ ಟ್ವೀಟ್. ನಾನಾಗ್ಲೇ ಹೇಳ್ತಾ ಇದ್ದೆ, ಆಂಧ್ರ ಪ್ರದೇಶದ ಕರ್ನೂಲು ಬಳಿ ಒಂದು ಬಸ್ ಇದೇ ರೀತಿ ಖಾಸಗಿ ಬಸ್ ದುರಂತಕ್ಕೀಡಾದಾಗ ಅಲ್ಲೂ ಕೂಡ ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ರು. ಆ ಘಟನೆ ಯಾರಾದ್ರೂ ಮರೆಯೋದಕ್ಕೆ ಸಾಧ್ಯನಾ? ಈ ಕ್ಷಣಕ್ಕೂ ಆ ಘಟನೆ ಇನ್ನೂ ಕೂಡ ಹಸಿಯಾಗಿದೆ ಜನರ ಮನಸ್ಸಲ್ಲಿ ಅಂತ. ಅದನ್ನ ಮರೆಯೋಕ್ಕೂ ಮುನ್ನ, ಕಾರಣ ಅಲ್ಲೆಲ್ಲ ಪುಟ್ಟ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಯಾವ್ದ್ಯಾವ್ದೋ ಕನಸುಗಳನ್ನ ಹೊತ್ತು ಬಸ್ ಹತ್ತಿದವರು ಮಸನ ಸೇರಿದ್ರು. ಅಂಥದ್ದೊಂದು ಘಟನೆ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಒಂದ್ಸಗೆ ನಮ್ಮ ರಾಜ್ಯದ ಚಿತ್ರದುರ್ಗದ ಜವನಗೊಂಡನಹಳ್ಳಿಯಲ್ಲಿ ಇಂಥದ್ದೊಂದು ಬಸ್ ಅಪಘಾತಕ್ಕೀಡಾಗತ್ತೆ, ಇಲ್ಲೂ ಕೂಡ ಹತ್ತಕ್ಕೂ ಹೆಚ್ಚು ಜನ ಮೃತಪಡ್ತಾರೆ ಅಂದ್ರೆ ಯಾರಿಗ ಅಂದಾಜಿತ್ತು? ಇದನ್ನ ಹೇಗ್ ಮರೆಯೋದು ಅಂತ ಕೆಲವರು ಆತಂಕ ವ್ಯಕ್ತಪಡಿಸ್ತಾ ಇದ್ರು. ಅದರ ಜೊತೆಗೆ ಆ ಸ್ಪಾಟ್ ಬಗ್ಗೆ ಕೆಲವರು ಮಾತನಾಡಿದ್ದನ್ನ ಈಗ ತಾನೇ ಕೇಳಿಸ್ಕೊಳ್ತಾ ಇದೆ. ಅಲ್ಲಿ ಅನೇಕ ಬಾರಿ ಈ ರೀತಿ ಮೇಲಿಂದ ಮೇಲೆ ಆಕ್ಸಿಡೆಂಟ್ಗಳು ಆಗ್ತಾನೆ ಇರುತ್ತೆ ಅಂತ. ಬಟ್ ಇದೇ ಮೊದಲು ಇಂಥದ್ದೊಂದು ಭೀಕರ ಅಪಘಾತ ಆಗಿ ಇಷ್ಟು ಜನರ ಸಾವು ನೋವಾಗಿರೋದು ಈ ಭಾಗದಲ್ಲಿ ಅಂತ ಕೂಡ ಸ್ಥಳೀಯರು ಹೇಳ್ತಿದ್ದಾರೆ.